ದೇಶಕ್ಕಾಗಿ ಪ್ರಾಣ ತ್ಯಾಗ ಬಲಿದಾನಗಳನ್ನು ನೀಡಿದ ಹುತಾತ್ಮ ವೀರಯೋಧರನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಸ್ವಾತಂತ್ರ್ಯ ಸೇನಾನಿ Shri V L Patil Abaji foundation ಅಧ್ಯಕ್ಷ ಪ್ರಣಯ್ ಪಾಟೀಲ್ ಅವರು ಹೇಳಿದರು. ಅವರು ಸ್ವತಂತ್ರ ಸೇನಾನಿ Shri V L Patil Abaji foundation ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಯಬಾಗ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಯಬಾಗ್ ಗ್ರಾಮೀಣ ಸಾಯಿನಗರ್ ಆನೆಬಾವಿ ಕೋಡಿಯಲ್ಲಿ ಆಯೋಜಿಸಿದ ಹುತಾತ್ಮರಾದ ವೀರಯೋಧ ದಿವಂಗತ ರಾಜು ಸಿ ಕಾಂಬ್ಳೆ ಇವರ ಹತ್ತೊಂಬತ್ತನೇ ವರ್ಷದ ಸವಿ ನೆನಪಿಗಾಗಿ ಎರಡುನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ನಡೆಯಿತು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನೂತನವಾಗಿ ಆಯ್ಕೆಯಾದ ನೌಕರರ ಸಂಘದ ಅಧ್ಯಕ್ಷ ಉಮೇಶ್ ಪೋಳ್, ಪಿಎಸ್ಐ ರೇಣುಕಾ ಶಿಂಗಾಡಿ, ವಿನೋದ್ ಚೌಹಾನ್, ರಾಜು ಕಿಚಡೆ, ಅಪ್ಪಣ್ಣ ಮಗ್ದುಮ್, ಚೇತನ್ ಪವಾರ್ ಇವರಿಗೆ ಸತ್ಕರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು ಬಾಗಲಕೋಟದ ಬುದ್ಧ ವಿಹಾರದ ಧಮ್ಮಪಾಲ ಬಂತೀಜಿ, ಎ ಮಹಾದೇವ್ ನಿಲ್ಜಿ ಸ್ವಾಮೀಜಿ, ನಿಂಗಪ್ಪ ಪೂಜಾರಿ, ಪಿಎಂ ಪಾಟೀಲ್, ಅಶೋಕ್ ಲೋಹಾರ್, ಸಂಭಾಜಿ ಹವಾಲ್ದಾರ್, ಚಿದಾನಂದ್ ಸುತಾರ್, ಅಶೋಕ್ ಅಂಗಡಿ, ಹನುಮಂತ್ ಖಿಲಾರೆ, ವಸಂತ್ ಕಾಂಬ್ಳೆ, ರಮೇಶ್ ಗಾಯಕ್ವಾಡ್, ಸಂತೋಷ್ ದೀಪಾಳೆ ಹಾಗೂ ಇತರರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ Lokesh Naslapure, eighty five news box Kannada.
ಮಾಲಾರ್ಪಣೆ. ಇನ್ನು ಮುಂದೆ ವೇದಿಕೆ ಮೇಲೆ ಇರ್ತಕ್ಕಂಥ ವೇದಿಕೆ ಮೇಲೆ ಇನ್ನುಳಿದ ಎಲ್ಲ ಗಣ್ಯಮಾನ್ಯ ಅಶೋಕ್ ದಾದಾ ಅವರಿಗೂ ಕೂಡ ಈಗ ಸತ್ಕಾರ ಜರುಗ್ತಾರೆ ಮಾಲಾರ್ಪಣೆಯೊಂದಿಗೆ. ಅದೇ ರೀತಿಯಾಗಿ ಬೆಕ್ಕೇರಿ ಗ್ರಾಮದ ಮುಖಂಡರು ಅವರಿಗೂ ಕೂಡ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ರಾಯಬಾಗ್ ಗ್ರಾಮೀಣ ಸಂಭಾಜಿ ಹವಾಲ್ದಾರ್ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಸಂಭಾಜಿ ಹವಾಲ್ದಾರ್ ಇವರು ಕೂಡ ವೇದಿಕೆ ಮೇಲೆ. ನಮ್ಮ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅಶೋಕ್ ಭಾಗದ ನಾಯಕರು ಅಶೋಕ್ ಅಂಗಡಿ ಅವರಿಗೆ ಈಗ ಸತ್ಕಾರ. ರಾಜು ಕಾಂಬಳೆ ಅವರ ಮಾತೃಶ್ರೀ ಅವರು ಈ ಸಂದರ್ಭದಲ್ಲಿ ಸಾಂತ್ವನವನ್ನು ಹೇಳುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ರೇಣುಕಾ ರಾಮು ಶಿಂಗಾಡಿ ಅವರು ಇದೇ ರೀತಿ ನಮ್ಮ ದೇಶಕ್ಕಾಗಿ ಅನೇಕ ಸೇವೆಗಳನ್ನು ಕೊಡ್ಲಿ, ಆ ಶಕ್ತಿ ಭಗವಂತ ತಾಯಿ ಜಗದಂಬೆ ಏಳು ಮಕ್ಕಳ ತಾಯಿ ಅವರಿಗೆ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಆಶಯ ನಮ್ಮೆಲ್ಲ ವಸಂತ ಕಾಂಬಳೆ ಅವರ ಕುಟುಂಬದ ವರ್ಗದಾಗಿದೆ. ಇನ್ನು ಮುಂದೆ ಅಶೋಕ್ ಅಂಗಡಿ ಪಟ್ಟಣ ಪಂಚಾಯತ್ ರಾಯಬಾಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಮ್ಮೆಲ್ಲರಿಗೂ ಕೂಡ. ಇನ್ನು ಮುಂದೆ ಉಮೇಶ್ ಭೂಪಾಲ್ ಪೋಳ್ ನೌಕರ ಸಂಘದ ನಮ್ಮ ನಂದಿನಿ ಉತ್ಪನ್ನದ ಇದೆ ಸತ್ಕಾರ. ಅದಾದ ನಂತರ ರಾಜೀವ್ ಭೀಮಪ್ಪ ಕಿಚಡೆ ಸೈನಿಕರು ದಯವಿಟ್ಟು ವೇದಿಕೆಗೆ ಬಂದು ಸತ್ಕಾರವನ್ನ ಬಹಳ ಖುಷಿ ಆಗ್ತಾ ಇದೆ. ಇವರು ಇತ್ತೀಚೆಗೆ ನಿವೃತ್ತಿಯನ್ನ ಹೊಂದಿ ಈಗ ನಮ್ಮ ಕಂಚವಾಡಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈಗ ಈ ಒಂದು ವೇದಿಕೆ ಮುಖಾಂತರ ಸತ್ಕಾರ ಜರುಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ ಆ ಯೋಧರಿಗೆ, ಸೈನಿಕರಿಗೆ. ಪ್ರಸ್ತುತ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನಮಗೆ ಬಹಳ ಖುಷಿ ಆಗ್ತಾ ಇದೆ.